ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಪ್ರಕರಣ ವಿಚಾರಣೆ ಬಂದಿತ್ತು ನಿಮ್ಮ ಆಸ್ತಿ ಸಂಬಂಧ ಆ ಸಿಂಹೋಬ್ದಿನ ನಮ 4 ಆಡ ಕೊಟ್ಟಿದ್ದಾರೆ ಏನೇನೆಲ್ಲ ಆ ರೀತಿ ಮೊದಲಿಗೆ ನನ್ನ बालोತ್ ತಾಲೂಕಿನ ಜನತೆಗೆ ನಮಸ್ಕಾರಗಳು ಈಗ ಇನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ನನಗೆ ನ್ಯಾಯ ಸಿಕ್ಕಿದೆ ತೃಪ್ತಿ ಆಗ್ತಾ ಇದೆ ಸಂತೋಷ ಕೂಡ ಆಗ್ತಾ ಇದೆ ನಾನು ಮೊದಲಿಂದ ಕೂಡ ಕೌಂಟಿಂಗ್ ಮಾಡಿದ್ರ ಸರಿ ಇಲ್ಲ ಅಂತೇಳಿ ಹೈಕೋರ್ಟಲ್ಲಿ ಅಪೀಲು ಹಾಕೊಂಡಾಗ ಅಲ್ಲಿ ಕೇಸ್ ಹಾಕೊಂಡಾಗ ನಮ್ಮ ಬಿಜೆಪಿ ಅಭ್ಯರ್ಥಿ ನಾನು ಅವತ್ತಿಂದ ಹೇಳ್ತಾ ಇದ್ದೆ ಯಾವುದೇ ಕಾರಣಕ್ಕೂ ನಾನು ರೀಕೌಂಟಿಂಗ್ ವಿರೋಧ ಮಾಡೋದಿಲ್ಲ ನಾನು ಕೌಂಟಿಂಗ್ ಅದರಲ್ಲಿ ಕೌಂಟಿಂಗಲ್ಲಿ ಗೆದ್ದಿದ್ದೇನೆ ರೀಕೌಂಟಿಂಗ್ ಆದರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ ಆದರೆ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ರೀಕೌಂಟಿಂಗ್ ಜೊತೆಗೆ ಹಸಿಂಧು ಅಂತೇಳಿ ಒಂದು ಆದೇಶ ಆಗಿತ್ತು ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಬರಬೇಕಾಯಿತು ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ ಆ ಆದೇಶ ಆಗಿದೆ ತೃಪ್ತಿ ಆಗಿದೆ ಸಂತೋಷ ಆಗಿದೆ ಹಸಿಂಧು ಏನಿತ್ತು ಹಸಿಂಧು ಅಂತ ತೆಗೆದಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತೇಳಿದೆ ಸುಪ್ರೀಂ ಕೋರ್ಟ್ ಆದರೆ ಇಷ್ಟು ನಾಲ್ಕು ವಾರದಲ್ಲಿ ಮಾಡಿ ಅಂತೇಳಿಲ್ಲ ನಾನು ಒಳಗಡೆ ಇದ್ದೆ ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ ನಾಲ್ಕು ವಾರಕ್ಕಾದರೂ ಮಾಡ್ಬೋದು ಎರಡು ವಾರಕ್ಕಾದರೂ ಮಾಡ್ಬೋದು ಯಾವಾಗ ಬೇಕಾದರೂ ಮಾಡ್ಬೋದು ನಾನು ಸ್ವಂತ ಬಯಸಿದ್ದೇನೆ ರೀಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆದ್ದೆಗೆರ್ತೇನೆ ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಆದಷ್ಟು ಬೇಗನೆ ರೀಕೌಂಟಿಂಗ್ ಆಗಲಿ ಆಮೇಲೆ ಅದ್ರ ಜೊತೆಗೆ ಸೀಲ್ಡ್ ಕವರೂ ಸುಪ್ರೀಂ ಕೋರ್ಟ್ ಕೊಡೋಕೆ ಹೇಳಿದ್ದಾರೆ ರೀಕೌಂಟಿಂಗ್ ಮಾಡಿ ಅವರು ಕೋರ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ ಅದರಿಂದ ಇವತ್ತು ಸುಪ್ರೀಂ ಕೋರ್ಟಿಗೆ ನಾವು ಅಪೀಲ್ ಬಂದಿದ್ದರಿಂದ ನನಗೆ ಸಮಾಧಾನ ನನ್ನ ತಾಲೂಕಿನ ಜನತೆ ತುಂಬ ಜನ ಪಾಪ ತುಂಬ ಬೇಜಾರಲ್ಲಿದ್ದರು ಪೂಜೆಗಳು ಮತ್ತು ನಂಬಿಕೆದ ಅಭಿಮಾನಿಗಳು ಇದೆಲ್ಲ ಮಾಡ್ತಾ ಅದು ನ್ಯಾಯ ಯಾವತ್ತೂ ಕೂಡ ಸಿಗ್ತದೆ ಅನ್ನೋದಕ್ಕೆ ಇವತ್ತು ನಿಜ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಂಬಿಕೆ ಇರೋರು ನ್ಯಾಯದ ನಂಬಿಕೆ ಇರೋ ನಾವು ಕಾಂಗ್ರೆಸ್ ಪಕ್ಷದವರು ಬಿ ಜೆ ಪಿ ಅವರ ಪಲ್ಲ ಅವರು ಪ್ರತಿ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ವಾಮ ಮಾರ್ಗವನ್ನು ಹುಡುಕ್ತಾರೆ ನಮ್ಮ ಕಾಂಗ್ರೆಸ್ ಪಕ್ಷದ ಪಕ್ಷಕ್ಕೆ ನಮ್ಗೆ ಯಾವುದು ವಾಮ ಮಾರ್ಗ ಹುಡುಕೋದು ಗೊತ್ತಿಲ್ಲ ನಾನು ತುಂಬ ಕೆಲಸದಿಂದ ಮಾಲೂರು ತಾಲೂಕಲ್ಲಿ ರಾಜಕೀಯ ಬೆಳೆಸ್ಕೊಂಡಂಥ ಜನ ಇನ್ನೂರ ನಲವತ್ತೆಂಟು ಟೋಟಲ್ಲಿ ಗೆದ್ದಿದೆ ನಾನು ಅದನ್ನು ಅನುಮಾನ ಅಂತೇಳಿ ಅವರು ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಬಂದು ಸುಪ್ರೀಂ ಕೋರ್ಟಲ್ಲಿ ಇವತ್ತು ನನಗೆ ನ್ಯಾಯ ಸಿಕ್ಕಿದ್ರು ತೃಪ್ತಿ ಆಗಿರೋ ಸಂತೋಷ ಆಗಿದೆ ಈಗ ಹಸಿಂದು ಅನ್ನೋದ್ರ ಬಗ್ಗೆ ಏನೂ ಆಗಿಲ್ಲ ಅದು ಮುಂದೆ ತಗೊಳ್ತೀನಿ ಅಂತ ಹೇಳಿದ್ದಾರೆ ಅಥವಾ ಏನು ಹಸಿಂದು ಪದ ತೆಗೆದಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ ಸೀಲ್ಡ್ ಕವರ್ ತಂದು ಕೊಡಿ ಅಂತ ಹೇಳಿದ್ದಾರೆ ಎಲೆಕ್ಷನ್ ಕ ಕಮಿಷನರ್ ಕಮಿಷನರ್ಗೆ ಡೈರೆಕ್ಷನ್ ಏನು ರೀಕೌಂಟಿಂಗ್ ಮಾಡಿ ಅಂತ ಆದ್ರೆ ಹಸಿಂಧು ಅಂತ ಹೇಳಿ ಹಸಿಂಧು ಅನ್ನುವ ಪದ ಏನಿತ್ತು ಅದು ತೆಗೆದಿದ್ದಾರೆ ಯಾವತ್ತರೆಗೂ ಅಂದ್ರೆ ಫೈನಲ್ ತಡೆ ಆಗಿನ ಇರಪ್ಪ ಫೈನಲ್ ಕೌಂಟಿಂಗ್ ಆಗಿ ಕೌಂಟಿಂಗ್ ಸೀಲ್ಡ್ ಕವರ್ ತಂದು ಕೋರ್ಟ್ ಕೊಟ್ಟು ಫೈನಲ್ ಜಡ್ಜ್ಮೆಂಟ್ ಏನ್ ಬರ್ತದೆ ಸೀಲ್ಡ್ ಕವರ್ ಅನೌನ್ಸ್ಮೆಂಟ್ ಏನಾಗ್ತದೆ ಅಲ್ಲಿವರೆಗೂ ಕೂಡ ಹಸಿಂಧು ಮಾತಿಲ್ಲ ಈ ತರ ಕೋರ್ಟ್ ಡೈರೆಕ್ಷನ್ ಸರಿ ಸರ್ ಥ್ಯಾಂಕ್ ಯು